ಮೋದಿ ಮೋದಿ ಏನ್ ಕೊಟ್ಟ? ಮೋದಿ ಮೋದಿ ಏನ್ ಕೊಟ್ಟ? ಇವತ್ತಿನ ಉದ್ದೇಶ ಬಂದು ಕೇಂದ್ರ ಸರ್ಕಾರದ ವಿರುದ್ಧ ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಕಾಂಗ್ರೆಸ್ ಎಲ್ಲ ತಾಲೂಕಿನಾದ್ಯಂತ ಬಂದ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸು, ಅಸೆಂಬ್ಲಿ ಪ್ರೆಸಿಡೆಂಟ್ಸು ಎಲ್ಲರೂ ಈ ಒಂದು ಪ್ರೊಟೆಸ್ಟಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತಾ ಇರೋಂಥ ಪ್ರೊಟೆಸ್ಟಲ್ಲಿ ಭಾಗಿಯಾಗಿದ್ದಾರೆ. ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ ಐನೂರ ಐವತ್ತು ರೂಪಾಯಿ ಇದ್ದ ಸಿಲಿಂಡರ್ ಇವತ್ತು ಗಗನಕ್ಕೇರಿಸಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ. ಪೆಟ್ರೋಲ್ ಡೀಸೆಲ್ ಬೆಲೆ ಇದು ಕೂಡ ಗಗನಕ್ಕೇರಿ ಜನರಿಗೆ ಬರೆ ನೀಡೋ ಅಂತ ಕೆಲಸ ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ. ಇಲ್ಲಿ ಹಾಸ್ಯಾಸ್ಪದ ವಿಚಾರ ಏನಂತಂದ್ರೆ, ಬಿಜೆಪಿ ರಾಜ್ಯ ಬಿಜೆಪಿ ಅವರು ಜನ ಆಕ್ರೋಶ ಅಂತ ಒಂದು ಆಕ್ರೋಶ ಇದು ಪ್ರತಿಭಟನೆ ಮಾಡಕ್ ಹೊರಟಿದ್ದಾರೆ. ಬಟ್ ಅವ್ರು ಸ್ಟಾರ್ಟ್ ಮಾಡಿದ ತಕ್ಷಣನೇ ಕೇಂದ್ರ ಸರ್ಕಾರದಿಂದ ಐವತ್ತು ರೂಪಾಯಿ ಸಿಲಿಂಡರ್ ಬೆಲೆ ಜಾಸ್ತಿ ಮಾಡಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಕ್ ಬಯಸ್ತೀನಿ, ರಾಜ್ಯ ಬಿಜೆಪಿ ಅವ್ರಿಗೆ, ಬಿಜೆಪಿ ಜನ ಆಕ್ರೋಶ ಅಂತ ಮಾಡ್ತಾ ಇದ್ದೀರಲ್ಲ, ಬಿಜೆಪಿ ಕೇಂದ್ರ ಸರ್ಕಾರದ ವಿರುದ್ಧ ಜನ ಆಕ್ರೋಶ ಯಾತ್ರೆ ಅಂತ ತಾವು ಒಂದು ನಿಮ್ಮ ಒಂದು ಅಜೆಂಡಾ ಚೇಂಜ್ ಮಾಡಿಕೊಂಡು ಇವತ್ತು ಪ್ರತಿಭಟನೆ ತಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದಕ್ಕೆ ಬಡಬಗ್ರು, ರೈತಾಪಿ ವರ್ಗ, ನಮ್ಮ ಹೆಣ್ಮಕ್ಳು ಸುಭದ್ರವಾಗಿದ್ದಾರೆ. ಯಾಕಂದ್ರೆ ಒಂದ್ ತಿಂಗಳು ಹೆಚ್ಚು ಕಮ್ಮಿ ಎರಡ್ ಸಾವಿರ ರೂಪಾಯಿ ಹೋಗ್ತಾ ಇದೆ, ಬಸ್ ಫ್ರೀ ಇದೆ, ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದೀವಿ, ಯುವ ನಿಧಿ ಅಂದ್ಬಿಟ್ಟು ಒಂದು ಯೋಜನೆ ಮಾಡ್ತಾ ಇದೀವಿ. ಇವ್ರಿಗೆ ದಿಗ್ಭ್ರಾಂತರಾಗಿ ವಿಜಯೇಂದ್ರ ಅವರ ಒಂದು ನಾಯಕತ್ವನ ಉಳಿಸ್ಕೊಳ್ಳೋದಕ್ಕೆ ಇವತ್ತು ಅವರು ಈ ಜನ ಆಕ್ರೋಶ ಮಾಡ್ತಾರೆ. ಜನರ ಮೇಲೆ ಯಾವುದೇ ಪ್ರೀತಿಗಲ್ಲ ಸ್ವಾಮಿ. ಇವತ್ತು ಅವ್ರ ಪಕ್ಷದಲ್ಲಿ ಏನು ಧೀಮಂತ ನಾಯಕ ಅನ್ನಿಸ್ಕೊಂಡಿದ್ದವರು ಏನು ಈಚೆಗೆ ಹೋದ್ರು ನಮ್ಮ ಇವರು ಯತ್ನಾಳ್ ಅವರು, ಅವರ ವಿರುದ್ಧ ಇವರು ಒಂದು ಸುಭದ್ರವಾಗಿ ನಾನು ಇದೀನಿ, ನಾನು ಪಕ್ಷ ಯಾರಿಲ್ದೇ ಇದ್ರು ನಡ್ಸ್ಕೊಂಡು ಹೋಗ್ತೀನಿ ಅಂತ ತೋರ್ಪಡಿಕೆಗೆ, ಕೇಂದ್ರ ಸರ್ಕಾರದ ಲೀಡರ್ಗಳ ತೋರ್ಪಡಿಕೆಗೆ ಇವತ್ತು ವಿಜಯೇಂದ್ರ ಅವರು ಈ ಆಕ್ರೋಶ ಮಾಡ್ತಾ ಇರೋದೇ ಹೊರತು ಯಾವುದೇ ಜನರ ಮೇಲೆ ಕಾಳಜಿಗಲ್ಲ. ದಯವಿಟ್ಟು ನಾನು ವಿಜಯೇಂದ್ರ ಅವ್ರಿಗೆ ಈ ಒಂದು ಬಿಜೆಪಿ ಒಂದು ರಾಜ್ಯದಲ್ಲಿ ಬಿಜೆಪಿ ನಾಯಕರಿಗೆ ಯುವ ಕಾಂಗ್ರೆಸ್ ವಿಕುಂದ್ರ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ಬೇರೆ ಕೆಲಸ, ನಾವು ಕಟ್ತಾ ಇರೋ ತೆರಿಗೆ ಹಣನ ರಾಜ್ಯಕ್ಕೆ ತರೋದ್ರ ಬಗ್ಗೆ ನೀವು ಹೋರಾಟ ಮಾಡಬೇಕು. ಸಂಸದರಾಗ್ಬೋದು, ನಾಯಕರಾಗ್ಬೋದು, ಬಿಜೆಪಿ ಅವರಾಗ್ಬೋದು. ಅದು ಬಿಟ್ಟು ಗೂಬೆ ಕೋರ್ಸೋಕಂತ ಕೆಲಸ ಮಾಡಬೇಡಿ. ನೀವೇನ್ ಮಾಡಿದ್ರು ನಾವು ಯುವ ಕಾಂಗ್ರೆಸ್ ರೆಡಿ ಆಗಿದ್ದೀವಿ. ನೀವೆಲ್ಲ ಪ್ರೊಟೆಸ್ಟ್ ಮಾಡಿದ್ರು ನಾವು ತಿರುಗಿ ಬೀಳ್ತಾನೆ ಇರ್ತೀವಿ ನಿಮ್ ವಿರುದ್ಧ. ನಾವು ಇದ್ರ ಮುಖಾಂತರ, ಯುವ ಕಾಂಗ್ರೆಸ್ ಮುಖಾಂತರ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
chickballapur ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ಖಂಡಿಸಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಕುಬೇರ್ ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ನಂಬ್ಕೊಂಡಿದ್ದೀರಿ. ಇವತ್ತು ನಮ್ಮ ವಿಜಯೇಂದ್ರ ಅವರು ಹೇಳಿದ್ದಾರೆ ಒಂದು ಮಾತು, ಆ, ಇದು ತೈಲದ ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳಿ ಇವತ್ತು ಐವತ್ತು ರೂಪಾಯಿ ಸಿಲಿಂಡರ್ ಮೇಲೆ ಜಾಸ್ತಿ ಮಾಡಿದಾರೆ ಅಂತ ಬಿಟ್ಟು. ಕಚ್ಚಾ ತೈಲದ ಬೆಲೆ ಜಾಸ್ತಿ ಆಗಿರೋದಲ್ಲ ವಿಜೇಂದ್ರ ಅವರೇ, ಕಚ್ಚಾ ತೈಲದ ಬೆಲೆ ಡಾಲರ್ ನಲ್ವತ್ತೈದು ರೂಪಾಯಿ ಡಾಲರ್ ಅಷ್ಟಿಗೆ ಇಳಿತಾ ಇದೆ ಇವತ್ತು. ಅದರಿಂದ ನೀವು ಜಾಸ್ತಿ ಮಾಡ್ಬೇಕಾಗಿರೋದಲ್ಲ, ಇವತ್ತು ಕಮ್ಮಿ ಮಾಡ್ಬೇಕಾಗಿರೋದು ಪರಿಸ್ಥಿತಿ ಬರ್ಬೇಕು. ನೀವು ಸಿಲಿಂಡರ್ನ ಬೆಲೆ ಕಮ್ಮಿ ಮಾಡ್ಬೇಕು, ನೀವು ಜಾಸ್ತಿ ಮಾಡ್ಬೇಕಾಗಿರೋದಲ್ಲ. ನಿಮ್ಮ ಜ್ಞಾನ ಇದೆಯಲ್ಲ ಗೊತ್ತಿಲ್ಲ. ನೀವು ನಮ್ಮ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಹೇಳ್ತೀರಾ ನೀವು, ಏನೋ ಅದು ರಾಹುಲ್ ಗಾಂಧಿ ಅವ್ರ ಪ್ರಧಾನಿ ಇದ್ದಿದ್ರೆ ಡೀಸೆಲ್ ಆಗಿದೆ ಸಿಲಿಂಡರ್ನ ಬೆಲೆ ಎರಡೂವರೆ ಸಾವಿರಕ್ಕೆ ಹೋಗೋದು ಅಂತ ಬಿಟ್ಟು ಅದು ಯಾವ ಜ್ಞಾನದಲ್ಲಿ ಇದ್ರು ನಮಗಂತೂ ಗೊತ್ತಿಲ್ಲ. ಮೋದಿಯವರ ಅಧಿಕಾರಕ್ಕೆ ಬಂದಾಗಿಂದ ಇವತ್ತವರೆಗೂ ಬರ್ತ್ ಸರ್ಟಿಫಿಕೇಟ್ ಹಿಡಿದು ಡೆತ್ ಸರ್ಟಿಫಿಕೇಟ್ ವರ್ಗೂನು ಬೆಲೆ ಹೆಚ್ಚಳನೇ ಆಗಿದೆ ಹೊರತು ಯಾವುದು ಕಮ್ಮಿ ಆಗಿಲ್ಲ. ಇವತ್ತು ಡೀಸೆಲ್ ಪೆಟ್ರೋಲಿನ ಬೆಲೆ ಗಗನಕ್ಕೇರಿದೆ. ಅದು ನೀವು ಇವತ್ತು ಜನ ಆಕ್ರೋಶ ಯಾತ್ರ ನೀವು ಮಾಡ್ಬೇಕಾಗಿರೋದು ನಮ್ಮ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅಲ್ಲ, ನಮ್ಮ ನೀವು ಬಿಜೆಪಿ ಸರ್ಕಾರ ವಿರುದ್ಧ ನೀವು ಇದು ಪ್ರತಿಭಟನೆ ಮಾಡ್ಬೇಕಂತ ಬಿಟ್ಟು ಇವತ್ತು ನಾನು ಹೇಳಕ್ ಬಯಸ್ತೀನಿ. ಮತ್ತೆ my dear friend Modi ಅಂತ ಹೇಳ್ತಾ ಇದ್ರಲ್ಲ, ಮೋದಿ ಅವರು ನಿಮ್ಗೆ ಒಂದ್ ಒಳ್ಳೆ ಟ್ಯಾರಿಫ್ ಅನ್ನು ಕೊಟ್ಟೋಗಿದ್ದಾರೆ. ಇವತ್ತು ನಮ್ಮ ಭಾರತಕ್ಕೆ ಇವತ್ತು ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಟ್ಯಾರಿಫ್ ಅನ್ನು ಹಾಕೋಗಿದ್ದಾರೆ. ಅದು ಪರಿಣಾಮ ಡೈರೆಕ್ಟ್ ಆಗಿ ನಮ್ಮ ಇವತ್ತೊಂದು ನಮ್ಮ ಭಾರತಕ್ಕೆ ಬೀಳೋ ಅಂತ ಕೆಲಸ ಇವತ್ತಾಗುತ್ತೆ. ಅದು ಯಾವ ನಿಟ್ಟಿನಲ್ಲಿ ಅಂದ್ರೆ ಇವತ್ತು ಮೆಡಿಸಿನ್ ಉತ್ಪಾದನೆ ನಮ್ಮ ಅಮೆರಿಕ ಹೋಗುತ್ತಲ್ಲ, ಆ ಮೆಡಿಸಿನ್ ಇವತ್ತು ಯಾರು ಡಬಲ್ ಆಗಿದ್ದ ಸಂದರ್ಭದಲ್ಲಿ ಯಾರು ನಮ್ಮ ಭಾರತದ ಉತ್ಪನ್ನ ಆಗೋ ಮೆಡಿಸಿನ್ ಯಾರು ತಗೊಳಲ್ಲ. ಆ ಒಂದು ಪರಿಣಾಮ ನಮ್ಮ ಯುವಕರು ಕೆಲಸ ಇಲ್ದಿರೋ ಇವತ್ತು ಮನೆಗೆ ಬರುವಂತ ಕೆಲಸ ಆಗುತ್ತೆ. ನಮ್ಮ ಮೋದಿ ಅವ್ರ ಕಣ್ಣಿಗೆ ಯಾರು ಕಾಣಿಸಲ್ಲ, ನಮ್ಮ ಮೋದಿ ಅವ್ರ ಕಣ್ಣಿಗೆ ಮಾತ್ರ ಅಂಬಾನಿ ಅದಾನಿ ಬಿಟ್ರೆ ಯಾರು ಕಾಣಿಸಲ್ಲ. ಇವತ್ತು ನಾವು ನುಡ್ದಂತ ನಡೆದು ಯಾವ ಪಕ್ಷ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಇವತ್ತು ಯಾರು ಮಹಿಳೆಯರಿಗೆ ಎರಡ್ ಸಾವಿರ ತಿಂಗಳಿಗೆ, ಮತ್ತೆ ಅಕ್ಕಿ ಫ್ರೀ, ಬಸ್ಸಲ್ಲಿ ಫ್ರೀ, ಕರೆಂಟ್ ಬಿಲ್ ಫ್ರೀ ಅನ್ನ ಅದು ಎಷ್ಟು ಒಂದು ಅನುಕೂಲ ಆಗ್ತಿದೆ ಅಂದ್ರೆ ಮಹಿಳೆಯರು ತುಂಬಾ ಅನುಕೂಲ ಆಗ್ತಿದೆ. ಈ ತರ ಒಂದು ಸರ್ಕಾರ ಯಾರು ಇವತ್ತು ಈ ತರ ಒಂದು ಒಳ್ಳೆ ಕೆಲಸಗಳು ಮಾಡಿಲ್ಲ, ಇದು ತುಂಬಾ ಅನುಕೂಲ ಆಗ್ತಾ ಇದೆ.